ಹಾಯ್ ಫ್ರೆಂಡ್ಸ್, ಇವತ್ತು ನಾನು telepathy ಬಗ್ಗೆ ನಿಮಗೆ ಚಿಕ್ಕ ಮಾಹಿತಿಯನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. Telepathy ಅಂದರೆ ಭಾವನೆಗಳ ಮೂಲಕ ಮಾತನಾಡುವುದು ಅಂತ. ಎಕ್ಸಾಂಪಲ್ ಅಂದರೆ, ಮಗಳು ತಾಯಿಗೆ ಕಾಲ್ ಮಾಡ್ತಾಳೆ. ಆವಾಗ ತಾಯಿ ಹೇಳ್ತಾಳೆ, ನಿನಗೆ ನೂರು ವರ್ಷ ಆಯಸ್ಸು, ನಾನೇ ನಿಂಗೆ ಕಾಲ್ ಮಾಡಬೇಕು ಅಂದ್ಕೊಂಡಿದ್ದೆ ಅಂತ. ಇದನ್ನು ನಾವು ತುಂಬ ಸಲ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡಿರ್ತೀವಿ. ಹೇಗಪ್ಪ ಅಂದರೆ, ಮಗಳು ಕಾಲ್ ಮಾಡಬೇಕು ಅಂದ್ಕೊಂಡಾಗ ಆ ಶಕ್ತಿ, ಯೋಚನೆ ಶಕ್ತಿ ತಾಯಿಯನ್ನು ಮುಟ್ಟುತ್ತದೆ. ಅದೇ ಸಮಯಕ್ಕೆ ತಾಯಿ ಯೋಚನೆ ಮಾಡುವ ಶಕ್ತಿ ಕೂಡ ಮಗಳಿಗೆ ತಲುಪುತ್ತೆ. ಸೊ ಇದನ್ನೇ ನಾವು telepathy ಅನ್ನೋದು. ಇಬ್ಬರು ಒಬ್ಬರನ್ನು ನಾವು ನೆನೆಸಿಕೊಂಡಾಗ ಅದು ಶಕ್ತಿ ಅವರನ್ನು ತಲುಪುತ್ತದೆ. ಅದೇ ರೀತಿ ನಾವು ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡಿದರೆ ಆ ಶಕ್ತಿ ಕೂಡ ಇನ್ನೊಬ್ಬರಿಗೆ ತಲುಪುತ್ತದೆ. ಅದಕ್ಕಾಗಿ ನಾವು ಯಾವತ್ತೂ ಬೇರೆಯವರ ಬಗ್ಗೆ ಕೆಟ್ಟ ಯೋಚನೆ ಮಾಡಬಾರದು. ಏಕೆಂದರೆ ಅವರಿಗೆ ತಲುಪುವುದು ಆಮೇಲೆ, ಮೊದಲು ಆ ಕೆಟ್ಟ ಯೋಚನೆ ನಮ್ಮ ದೇಹವನ್ನು ಆವರಿಸಿಕೊಳ್ಳುತ್ತೆ, ಅದಾದ ಮೇಲೆ ಅವರಿಗೆ ತಲುಪುತ್ತೆ. ಸೊ ಅದಕ್ಕಾಗಿ ಫ್ರೆಂಡ್ಸ್, ಬೇರೆಯವರ ಬಗ್ಗೆ ಕೆಟ್ಟ ಯೋಚನೆ ಮಾಡದೇ ಇರೋದು ತುಂಬ ಒಳ್ಳೆಯದು. ಅವರಲ್ಲಿ ಏನೋ ಒಂದು ಒಳ್ಳೆಯ ಗುಣ ಇರುತ್ತೆ, ನಾವು ಅದರ ಬಗ್ಗೆ ಮಾತ್ರ ಮಾತನಾಡಬೇಕು. ಅವರು ಎಲ್ಲೇ ಇರಲಿ, ನಾವು ಕೆಟ್ಟ ಯೋಚನೆ ಮಾಡಿದರೆ ಅದು ಅವರಿಗೆ ತಲುಪುತ್ತೆ. ಅದರಿಂದ ನಮ್ಮ ದೇಹಕ್ಕೂ ಕೂಡ ಹಾನಿಯಾಗುತ್ತೆ. ಕೆಟ್ಟ ಯೋಚನೆಗಳನ್ನು ಬಿಟ್ಟು ಒಳ್ಳೆಯ ಯೋಚನೆಗಳನ್ನು ಮಾತಾಡೋಣ. ಅವರು ಎಲ್ಲಿಯೇ ಇರಲಿ, ನಮ್ಮ ಎದುರುಗಡೆ ಇರಲಿ, ನಮ್ಮಿಂದ ತುಂಬ ದೂರ ಇರಲಿ, ಅವರ ಬಗ್ಗೆ ಒಳ್ಳೆಯ ಯೋಚನೆಯನ್ನೇ ಮಾಡೋಣ. ಆರೋಗ್ಯವಾಗಿರೋಣ, ಖುಷಿಯಾಗಿರೋಣ, ಪ್ರತಿಯೊಂದು ಕ್ಷಣನೂ ಖುಷಿ ಖುಷಿಯಿಂದ ಕಳೆಯೋಣ. ಶುಭವಾಗಲಿ. ಧನ್ಯವಾದಗಳು.